ಶ್ರೀ ನಾರಾಯಣ ಗುರು ಅವರು ಸಾವಿರದ ಒಂಬೈನೂರ ಮೂರರಲ್ಲಿ ಧರ್ಮ ಪರಿಪಾಲನಾ ಯೋಗಂ ಆರಂಭಿಸಿದರು. ಶ್ರೀ ನಾರಾಯಣ ಗುರು ಅವರು ಕೇರಳದ ಚೆಂಬಳಾಂತಿ ಎಂಬ ಗ್ರಾಮದಲ್ಲಿ ಹುಟ್ಟಿದರು. ಈ ಒಂದು ಸಂಘಟನೆಯ ಪ್ರಮುಖ ಉದ್ದೇಶ ಎಂದರೆ ಹಿಂದುಳಿದ ಮತ್ತು ಶೋಷಣೆಗೊಳಗಾದ ಸಮುದಾಯಗಳ ಸಬಲೀಕರಣವನ್ನು ಮಾಡೋದು. ಹಿಂದ್ ನಾರಾಯಣ ಗುರುಗಳ ಜೊತೆಗೆ ಅವರ ಒಡನಾಡಿಗಳಾದ ಡಾಕ್ಟರ್ ಪಲ್ಲು ಮತ್ತು ಕುಮಾರನ್ ಆಸನ್ ಅವರು ಈ ಚಳುವಳಿಯನ್ನು ಮುನ್ನಡೆಸಿದರು. ಈ ಒಂದು ಚಳುವಳಿ ಯಾಕೆ ಪ್ರಾರಂಭ ಆಯಿತು ಅನ್ನೋದಕ್ಕೆ ಒಂದು ಹಿನ್ನೆಲೆಯನ್ನು ನಾವು ನೋಡೋದಾದರೆ, ಕೇರಳದ ಸಮಾಜದಲ್ಲೂ ಜಾತಿ ಅಂತ ಜಾತಿ ಅಂತರಗಳ ಸಮಸ್ಯೆಗಳು ಅತಿ ವ್ಯಾಪಕವಾಗಿದ್ದು, ಅಲ್ಲಿ ಅನೇಕ ಹಿಂದುಳಿದ ಮತ್ತು ದಲಿತ ಸಮುದಾಯಗಳಿಗೆ ಸಾಮಾಜಿಕ ನಿರ್ಬಂಧಗಳನ್ನು ಹೇರಲಾಗಿತ್ತು. ಆ ಕಾಲಘಟ್ಟದಲ್ಲಿ ಈ ಸಮುದಾಯಗಳು ಎಲ್ಲರೂ ಬಳಸಲು ಇದ್ದಂತಹ ಕೆರೆ ಬಾವಿಗಳಲ್ಲಿ ನೀರನ್ನು ತೆಗೆದುಕೊಳ್ಳಲಾಗುತ್ತಿರಲಿಲ್ಲ, ಹಾಗೆ ರಸ್ತೆಗಳ ಮೂಲಕ ಓಡಾಡಲಾಗುತ್ತಿರಲಿಲ್ಲ, ಚಪ್ಪಲಿಗಳನ್ನು ಸಹ ಹಾಕುವಂತಿರಲಿಲ್ಲ, ದೇವಸ್ಥಾನಕ್ಕೆ ಪ್ರವೇಶಿಸುವಂತಿರಲಿಲ್ಲ, ಮಹಿಳೆಯರ ಉಡುಪುಗಳ ಮೇಲೂ ಸಹ ನಿರ್ಬಂಧಗಳನ್ನು ಹೇರಲಾಗಿತ್ತು. ಇಷ್ಟೇ ಅಲ್ಲದೆ ಶಾಲೆಗಳಿಗೂ ಇವರಿಗೆ ಪ್ರವೇಶವಿರಲಿಲ್ಲ. ಅಂದರೆ ಕನಿಷ್ಠ ಪ್ರಮಾಣದ ಮಾನವ ಹಕ್ಕುಗಳನ್ನೂ ಸಹ ಪಡೆಯದ ಈ ಸಮುದಾಯಗಳು ಉಸಿರುಗಟ್ಟಿ ಬದುಕಬೇಕಾದ ಪರಿಸ್ಥಿತಿ ಆ ಸಮಾಜದಲ್ಲಿ, ಅಂದರೆ ಕೇರಳದಲ್ಲಿ ಆ ಕಾಲದಲ್ಲಿ ಇತ್ತು. ಈ ವಿಷಯಗಳನ್ನ ಕೈಗೆತ್ತಿಕೊಂಡು ಶ್ರೀ ನಾರಾಯಣ ಗುರು ಅವರು ತಮ್ಮ ಧರ್ಮ ಪರಿಪಾಲನಾ ಯೋಗಂ ಮೂಲಕ ಸಾಮಾಜಿಕ ಪ್ರತಿರೋಧದ ಚಳುವಳಿಗಳನ್ನು ಪ್ರಾರಂಭಿಸಿದರು. ಮನುಷ್ಯನು ಘನತೆಯಿಂದ ಬದುಕುವ ಸಮಾಜದ ನಿರ್ಮಾಣವೇ ಈ ಸಂಘಟನೆಯ ಉದ್ದೇಶ ಆಗಿತ್ತು. ನಾರಾಯಣ ಗುರು ಅವರ ಒಂದು ಪ್ರಮುಖ ಆಶಯ ಏನಾಗಿತ್ತು ಅಂದರೆ, ಮಾನವ ಕುಲಕ್ಕೆ ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು. ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು ಅನ್ನೋದು ನಾರಾಯಣ ಗುರುರವರ ಪ್ರಮುಖ ಆಶಯವಾಗಿತ್ತು. ಅದಕ್ಕಾಗಿ ಅಂದರೆ ಈ ಒಂದು ಆಶಯವನ್ನು ಸಾಧಿಸಲು ಶಿಕ್ಷಣವೇ ಮಾರ್ಗವೆಂದು ಸಾರಿದರು. ಕೆಳ ಸಮುದಾಯಗಳಿಗೆ ಕೆಳ ಸಮುದಾಯಗಳಿಗೆ ಪ್ರವೇಶ ನಿರಾಕರಿಸುತ್ತಿದ್ದ ದೇವಾಲಯಗಳಿಗೆ ಪರ್ಯಾಯ ದೇವಾಲಯಗಳನ್ನೇ ಕಟ್ಟಿದರು. ನಾರಾಯಣ ಗುರುರವರು ಕೆಳ ಸಮುದಾಯದವರಿಗೆ ಪ್ರತ್ಯೇಕ ದೇವಾಲಯಗಳನ್ನು ನಿರ್ಮಿಸಿದರು. ಗುರು ವಿದ್ಯಾರ್ಥಿಗಳ, ಈ ಚಿತ್ರದಲ್ಲಿರೋ ಯಾರು ಅಂತ ಗುರುತಿಸಬಲ್ಲಿರಾ?
ಎಸ್, ಇವರು ಪೆರಿಯಾರ್ ಮತ್ತು ಮಹಾತ್ಮ ಗಾಂಧೀಜಿ. ನಾರಾಯಣ ಗುರುರವರು ಅವರ ಅನುಯಾಯಿಗಳು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ವೈಕಂ ಸತ್ಯಾಗ್ರಹ, ವೈಕಂ ಎಂಬಲ್ಲಿ ಒಂದು ಸತ್ಯಾಗ್ರಹವನ್ನು ನಡೆಸ್ತಾರೆ. ಅಲ್ಲಿ ಶಿವ ದೇವಾಲಯ ಪ್ರವೇಶ ಚಳವಳಿ ನಡೆಸಿದರು. ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ವೈಕಂ ಸತ್ಯಾಗ್ರಹವೆಂಬ ಶಿವ ದೇವಾಲಯ ಪ್ರವೇಶ ಚಳವಳಿಯನ್ನು ನಡೆಸಿದರು. ಇದರಲ್ಲಿ ಗಾಂಧೀಜಿಯವರು ಹಾಗೂ ಪೆರಿಯಾರ್ ಅವರು ಸಹಿತ ಭಾಗವಹಿಸಿದ್ದರು. ಇದಲ್ಲದೆ ಗುರುವಾಯೂರು ದೇವಾಲಯ ಪ್ರವೇಶ ಚಳವಳಿಯೂ ಕೂಡ ನಾರಾಯಣ ಗುರುಗಳ ಕಾಲದಲ್ಲಿ ನಡೆದ ಮತ್ತೊಂದು ಮಹತ್ವದ ಘಟನೆ ಎಂದು ಹೇಳಬಹುದು.